ಸುಟ್ಟು ಬೇಯಿಸುವುದು. ತಿನಸಿನ ವಸ್ತುಗಳನ್ನು ನೇರವಾಗಿ ಕೆಂಡದ ಮೇಲಿರಿಸಿ ಇಲ್ಲವೇ ಒಲೆಯ ಉರಿಯ ಮೇಲೆ ಹಿಡಿದು ಸುಟ್ಟು ಬೇಯಿಸುವುದು ಇನ್ನೊಂದು ಮುಖ್ಯವಾದ ಅಡಿಗೆ ಮಾಡುವ ಬಗೆ. ನಿಜಕ್ಕೂ ಮನುಷ್ಯರು ಕಂಡುಹಿಡಿದಿರುವ ಅಡಿಗೆಯ ಬಗೆಗಳಲ್ಲಿ ಇದು ಮೊತ್ತ ಮೊದಲನೆಯದು ಎಂದು ಹೇಳಬಹುದು. ಗೆಣಸು, ಆಲೂಗಡ್ಡೆ, ಬದನೆ ಮೊದಲಾದ ಕೆಲವು ತರಕಾರಿಗಳನ್ನು ಕತ್ತರಿಸದೆ ಇಡಿಯಾಗಿ ಈ ರೀತಿ ಸುಟ್ಟು ಬೇಯಿಸಿದರೆ ಅವುಗಳಿಂದ ತುಂಬ ರುಚಿಯಾದ ತಿನಿಸುಗಳನ್ನು ತಯಾರಿಸಲು ಬರುತ್ತದೆ. ಹೀಗೆ ಬೇಯಿಸುವಾಗ ಅವು ತಮ್ಮೊಳಗಿರುವ ರಸದಲ್ಲೇ ಬೇಯುವುದರಿಂದ ಮತ್ತು ಬೇರೆ ನೀರು, ಉಗಿ ಇಲ್ಲವೇ ಎಣ್ಣೆಯ ತಗಲಿಕೆಯೂ ಇವಕ್ಕೆ ಉಂಟಾಗುವುದಿಲ್ಲವಾದುದರಿಂದ ಅವುಗಳಲ್ಲಿರುವ ರುಚಿಗಳೆಲ್ಲ ನಷ್ಟವಾಗದೆ ಹಾಗೆಯೇ ಅವುಗಳೊಳಗೆ ಉಳಿದಿರುತ್ತದೆ. ಗೇರು ಬೀಜ, ನೆಲಗಡಲೆ, ಹಲಸಿನ ಬೀಜ ಮೊದಲಾದ ಕೆಲವು ಬೀಜಗಳನ್ನು ಅವುಗಳ ಹೊರಸಿಪ್ಪೆಯನ್ನು ತೆಗೆಯುವ ಮೊದಲೇ ಈ ರೀತಿ ಬೇಯಿಸಿಕೊಳ್ಳಬಹುದು. ಮುಸುಕಿನ ಜೋಳವನ್ನು ಉರಿಯ ಮೇಲೆ ಹಿಡಿದು ಸುಟ್ಟರೆ ತುಂಬ ರುಚಿಯಾಗಿರುತ್ತದೆ. ಬೇರೆ ಬೇರೆ ಬಗೆಯ ಹಪ್ಪಳಗಳನ್ನು ಎಣ್ಣೆಯಲ್ಲಿ ಹಾಕಿ ಕರಿಯುವ ಬದಲು ಸುಟ್ಟು ಬೇಯಿಸಿದರೆ ಅವಕ್ಕೊಂದು ಹೆಚ್ಚಿನ ರುಚಿ ಬರುತ್ತದೆ. ಎಣ್ಣೆಯ ವೆಚ್ಚವೂ ಇಲ್ಲವಾಗುತ್ತದೆ. ತಿನಿಸುಗಳನ್ನು ಸುಟ್ಟು ಬೇಯಿಸುವುದರಲ್ಲಿ ಒಂದು ಮುಖ್ಯವಾದ ತೊಂದರೆ ಇದೆ. ಅವಕ್ಕೆ ಬೆಂಕಿಯ ಉರಿ ಇಲ್ಲವೇ ಬಿಸಿ ಗಾಳಿ ನೇರವಾಗಿ ತಗಲುವುದರಿಂದ ಅವುಗಳೊಳಗೆ ಇರುವ ನೀರಿನ ಅಂಶ ತುಂಬ ಬೇಗ ಆವಿಯಾಗಿ ಆರಿ ಹೋಗುತ್ತದೆ ಮತ್ತು ಇದರಿಂದಾಗಿ ತಿನಿಸುಗಳು ಒಣಗಿ ಗಟ್ಟಿಯಾಗುತ್ತವೆ. ತಿನಿಸುಗಳ ಎಲ್ಲ ಭಾಗಗಳಿಗೂ ಬಿಸಿ ಸಮನಾಗಿ ತಗಲುವುದಿಲ್ಲವಾದುದರಿಂದ ಒಂದು ಭಾಗ ಬೇಯುವ ಮೊದಲೇ ಇನ್ನೊಂದು ಭಾಗ ಕರಟಿ ಹೋಗಲು ತೊಡಗುತ್ತದೆ. ಹಾಗಾಗಿ ದಪ್ಪವಾದ ಹೊರಮೈಯಿರುವ ಬೀಜಗಳನ್ನು ಬೇಯಿಸಲು ಈ ಮಾಡು ಬಗೆಯ ಒಳ್ಳೆಯದು. ಅವು ಒಣಗಿ ಹೋಗದಂತೆ ಮತ್ತು ಕರಟಿ ಹೋಗದಂತೆ ಈ ಸಿಪ್ಪೆ ನೆರವಾಗುತ್ತದೆ. ಇಡೀ ಇಡಿಯಾಗಿ ಬೇಯಿಸಲು ಬರುವಂತಹ ಗಟ್ಟಿ ಸಿಪ್ಪೆ ಇರುವ ತರಕಾರಿಗಳನ್ನು ಈ ಮಾಡು ಬಗೆಯಿಂದ ಬೇಯಿಸಬಹುದು. ಗಡ್ಡೆಗೆಣಸುಗಳೊಳಗೆ ಹೆಚ್ಚು ನೀರಿನಂಶ ಇಲ್ಲದಿರುವುದರಿಂದ ಮತ್ತು ಬೇಯಿಸಿದಾಗ ಅವು ಬೇಗನೆ ಒಣಗಿಕೊಳ್ಳದಿರುವುದರಿಂದ ಅವನ್ನು ಈ ರೀತಿ ಬೇಯಿಸಬಹುದು. ಸುಟ್ಟು ಬೇಯಿಸಿದ ತರಕಾರಿಗೆ ಒಂದು ಹೆಚ್ಚಿನ ರುಚಿ ಮತ್ತು ಪರಿಮಳವಿರುವ ಕಾರಣ ಒಮ್ಮೊಮ್ಮೆಯಾದರೂ ಅದನ್ನು ಅಡಿಗೆಯಲ್ಲಿ ಬಳಸುವುದು ಒಳ್ಳೆಯದು. ಉದಾಹರಣೆಗೆ ಬದನೆಕಾಯಿಯನ್ನು ಸುಟ್ಟು ಬೇಯಿಸಿ ಗೊಜ್ಜು ಮಾಡುವುದು ಬಹಳ ಸುಲಭ. ಅದು ತುಂಬ ರುಚಿಯಾಗಿಯೂ ಇರುತ್ತದೆ. ಬದನೆಕಾಯಿ ಗೊಜ್ಜು, ಇದಕ್ಕೆ ಸ್ವಲ್ಪವೂ ಕೆಡುಕಿಲ್ಲದ ಒಳ್ಳೆಯ ಬದನೆಕಾಯಿಗಳನ್ನು ಆರಿಸಿಕೊಳ್ಳಬೇಕು. ಗುಳ್ಳ ಬದನೆ ಈ ರೀತಿ ಗೊಜ್ಜು ತಯಾರಿಸಲು ತುಂಬ ಚೆನ್ನಾಗಿರುತ್ತದೆ. ಆರಿಸಿದ ಎರಡು ಮೂರು ಬದನೆಕಾಯಿಗಳಿಗೆ ಎಣ್ಣೆ ಸವರಿ ಅವನ್ನು ಕೆಂಡದ ಮೇಲಿರಿಸಬೇಕು. ಒಂದು ಬದಿ ಬೆಂದ ಮೇಲೆ ಮಗುಚಿ ಹಾಕಿ ಇನ್ನೊಂದು ಬದಿಯನ್ನು ಬೇಯಿಸಬೇಕು.
ಎಣ್ಣೆ ಹಚ್ಚುವುದರಿಂದಾಗಿ ಇವುಗಳ ಹೊರಸಿಪ್ಪೆ ಬೇಗನೆ ಕರಟಿ ಹೋಗುವುದಿಲ್ಲ. ಈ ಹೊರಸಿಪ್ಪೆಯಲ್ಲಿ ಸ್ವಲ್ಪವೂ ಗಾಯಗಳಿರಬಾರದು. ಇಲ್ಲವಾದರೆ ಬೇಯುವಾಗ ಬದನೆಕಾಯಿಯಿಂದ ರಸ ಹೊರಗೆ ಬರುತ್ತದೆ. ಬೇಯಿಸಿದ ಬದನೆಕಾಯಿಗಳನ್ನು ತಟ್ಟೆಯ ಮೇಲಿರಿಸಿ ಅವುಗಳ ಮೇಲೆ ಒಂದು ಪಾತ್ರೆಯನ್ನು ಮುಗಿಸಿ ಇರಿಸಬೇಕು. ಹೀಗೆ ಮಾಡಿದರೆ ಸ್ವಲ್ಪ ತಣ್ಣಗಾಗುವಾಗ ಅವುಗಳ ಸಿಪ್ಪೆ ತೆಗೆಯುವ ಕೆಲಸ ಸುಲಭವಾದೀತು. ಸಿಪ್ಪೆ ತೆಗೆದ ಮೇಲೆ ಒಳಗೇನಾದರೂ ಕೆಡುಕಿದೆಯೋ ಎಂದು ಒಂದೊಂದನ್ನು ಜಾಗ್ರತೆಯಿಂದ ಪರೀಕ್ಷಿಸಿ ನೋಡಬೇಕು. ಆಮೇಲೆ ಇವನ್ನು ಒಂದು ಸೌಟಿನಿಂದ ಜಜ್ಜಿಕೊಳ್ಳಬೇಕು ಮತ್ತು ಸ್ವಲ್ಪ ಮೊಸರು ಇಲ್ಲವೇ ಕಿವುಚಿದ ಹುಣಸೆ ಹುಳಿಯ ರಸ, ಸ್ವಲ್ಪ ಉಪ್ಪು, ಹಸಿಮೆಣಸಿನಕಾಯಿ ಚೂರುಗಳು ಮತ್ತು ಶುಂಠಿಯ ಚೂರುಗಳು ಇವಿಷ್ಟನ್ನು ಸೇರಿಸಿ ಕಲಸಬೇಕು. ಮಜ್ಜಿಗೆ ಇಲ್ಲವೇ ಮೊಸರಿನ ಬದಲು ಹುಣಸೆ ಹುಳಿಯನ್ನು ಬಳಸುವುದಿದ್ದರೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿಕೊಳ್ಳಬಹುದು. ಆಮೇಲೆ ಸ್ವಲ್ಪ ಸಾಸಿವೆಯ ಒಗ್ಗರಣೆ ಕೊಟ್ಟು ಇಂಗನ್ನು ಹುರಿದು ಹಾಕಿದರೆ ತುಂಬ ರುಚಿಯಾದ ಗೊಜ್ಜು ತಯಾರಾಗುತ್ತದೆ. ಕೆಂಡದ ಮೇಲಿರಿಸಿ ಬೇಯಿಸುವ ಬದಲು ಬದನೆಕಾಯಿಗಳನ್ನು ಗ್ಯಾಸಿನ ಉರಿಯ ಮೇಲೆ ಕೆಂಪಾಗಿ ಕಾದಿರುವ ಇಲೆಕ್ಟ್ರಿಕ್ ಕಾಯಿಲ್ಗಳ ಮೇಲೆ ರ್ಯಾಕ್ ಇಟ್ಟು ಅದರ ಮೇಲೆ ಸುಟ್ಟು ಬೇಯಿಸಬಹುದು. ಕಾವಲಿ ಇಲ್ಲವೇ ತವೆಯ ಬಳಕೆ. ಒಲೆಯ ಮೇಲೊಂದು ಕಬ್ಬಿಣದ ಹೆಂಚು, ತವೆ ಇಲ್ಲವೇ ಕಾವಲಿಯನ್ನಿರಿಸಿ ಅದು ಚೆನ್ನಾಗಿ ಕಾದಿರುವಾಗ ಅದರ ಮೇಲೆ ತಿಂಡಿಗಳನ್ನು ಹಾಕಿ ಸುಟ್ಟು ಬೇಯಿಸುವುದು ಇದೇ ಮಾಡುಬಗೆಯ ಇನ್ನೊಂದು ರೂಪವೆಂದು ಹೇಳಬಹುದು. ಚಪಾತಿ, ರೊಟ್ಟಿ, ಹೋಳಿಗೆ ಮೊದಲಾದ ಹಲವು ತಿಂಡಿಗಳನ್ನು ತಯಾರಿಸಲು ಇದನ್ನು ಬಳಸಲಾಗುತ್ತದೆ. ಈ ರೀತಿ ಬೇಯಿಸಲು ತಿಂಡಿ ಸಾಕಷ್ಟು ತೆಳ್ಳಗಿರಬೇ ಆಗಿರಬೇಕು ಮತ್ತು ಕಾವಲಿಗೆ ಅದು ಅದು ಅಂಟಿಕೊಳ್ಳುವಂತಿರಬಾರದು. ದಪ್ಪ ಹೆಚ್ಚಿದೆಯಾದರೆ ಅದರ ನಡುಭಾಗವನ್ನು ಬೇಯಿಸಲು ಕಷ್ಟವಾದೀತು ಮತ್ತು ಕಾವಲಿಗೆ ತಿಂಡಿ ಅಂಟಿಕೊಳ್ಳುವುದಾದರೆ ಕರಟುವ ಮೊದಲೇ ಅದನ್ನು ಎಬ್ಬಿಸಿ ತೆಗೆಯಲು ಕಷ್ಟವಾದೀತು. ಈ ರೀತಿ ಬೇಯಿಸುವ ತಿಂಡಿಗಳಲ್ಲಿ ಮುಖ್ಯವಾಗಿ ಎರಡು ಬಗೆಯವುಗಳಿವೆ. ಅವಶ್ಯವಿರುವ ಮಸಾಲೆಗಳನ್ನು ಮತ್ತು ಬೇರೆ ವಸ್ತುಗಳನ್ನು ಹಿಟ್ಟಿಗೆಯನ್ನೇ ಸೇರಿಸಿ ತಯಾರಿಸುವ ರೊಟ್ಟಿ, ಚಪಾತಿ ಮೊದಲಾದವು ಒಂದು ಬಗೆಯವು ಮತ್ತು ಅಂತಹ ಮಸಾಲೆಗಳನ್ನು ಮತ್ತು ಬೇರೆ ವಸ್ತುಗಳನ್ನು ಹೂರಣವನ್ನಾಗಿ ಬಳಸಿ ಅದರ ಸುತ್ತ ಹೊದಿಕೆಯನ್ನು ರಚಿಸಿ ತಯಾರಿಸುವ ಪರೋಟ, ಹೋಳಿಗೆ ಮೊದಲಾದವುಗಳು ಇನ್ನೊಂದು ಬಗೆಯವು. ಚಪಾತಿಯ ತಯಾರಿಕೆ. ಚಪಾತಿಯನ್ನು ತಯಾರಿಸಲು ಸಾಕಷ್ಟು ಜರಡ ಹಿಡಿದಿರುವ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಚೆನ್ನಾಗಿ ನಾದಬೇಕು. ಹಿಟ್ಟಿಗೆ ಬೇಕಾಗುವಷ್ಟು ಉಪ್ಪನ್ನು ಈ ನೀರಿನಲ್ಲೇ ಕರಗಿಸಿಕೊಂಡರೆ ಅದು ಹಿಟ್ಟಿನೊಂದಿಗೆ ಸಮನಾಗಿ ಬೆರೆತೀತು. ಕಡಿಮೆ ಎಂದರೆ ಹತ್ತು ಮಿನಿಟ್ಗಳಷ್ಟು ಹೊತ್ತಾದರೂ ಈ ಹಿಟ್ಟನ್ನು ನಾದಬೇಕು. ಹೀಗೆ ನಾದುವಾಗ ಅದನ್ನು ಒತ್ತಿ ಎಳೆದು ಮಡಚಿ ಒತ್ತಿ ಮಾಡಬೇಕು. ಹಿಟ್ಟನ್ನು ತುಂಡು ಮಾಡಬಾರದು. ಕೈಯಿಂದ ನಾದಲು ಕಷ್ಟವಾದರೆ ಲಟ್ಟಣಿಗೆಯಿಂದ ಅದನ್ನು ಒತ್ತಿ ಮಡಚಿ ಹಿಟ್ಟನ್ನು ತಿರುಗಿಸಿ ಹಾಕಿ ಇನ್ನೊಮ್ಮೆ ಒತ್ತಿ ಮಡಚಿ ಮಾಡಬೇಕು. ಮುಖ್ಯವಾಗಿ ಹಿಟ್ಟಿನಲ್ಲಿರುವ ಗ್ಲುಟೇನ್ ಎಂಬ ಅಂಟು ವಸ್ತು ಪ್ರೋಟೀನ್ ಹಿಟ್ಟಿನಲ್ಲಿ ಎಲ್ಲ ಕಡೆಗಳಿಗೂ ಸಮನಾಗಿ ಹರಡಿಕೊಳ್ಳುವಂತೆ ಮಾಡುವುದೇ ಹೀಗೆ ನಾದುವುದರ ಮುಖ್ಯ ಉದ್ದೇಶ. ಸರಿಯಾಗಿ ನಾದದಿದ್ದರೆ ಚಪಾತಿಗೆ ಅದರ ರುಚಿ ಬರಬಾರದು ಮತ್ತು ಅದು ಸರಿಯಾಗಿ ಬೇಯಲಾರದು. ಹೀಗೆ ನಾದಿದ ಮೇಲೆ ಚಪಾತಿ ಹಿಟ್ಟನ್ನು ಒಂದೆರಡು ಗಂಟೆಗಳ ಕಾಲ ಸ್ವಲ್ಪ ತಣ್ಣಗಿರೋ ಜಾಗದಲ್ಲಿ ಹಾಗೆಯೇ ಇರಿಸಬೇಕು. ಆಗ ಅದರಲ್ಲಿರುವ ಗ್ಲುಟೇನ್ ಮೆತ್ತಗಾಗುತ್ತದೆ ಮತ್ತು ಜಿಡ್ಡಿನ ವಸ್ತು ಹಿಟ್ಟಿನೊಂದಿಗೆ ಸರಿಯಾಗಿ ಹೊಂದಿಕೊಳ್ಳುತ್ತದೆ. ಇದಲ್ಲದೆ ಹಿಟ್ಟು ಸ್ವಲ್ಪ ಉಬ್ಬಿಕೊಳ್ಳುತ್ತದೆ. ಕಲಸಿದ ಹಿಟ್ಟನ್ನು ಕೂಡಲೇ ಚಪಾತಿ ಮಾಡಿ ಬೇಯಿಸಿದರಾದರೆ ನಿಮಗೆ ಒಂದೆರಡು ಚಪಾತಿ ಕಡಿಮೆ ಸಿಕ್ಕೀತು. ಹಿಟ್ಟನ್ನು ಕಲಸುವಾಗ ನೀರಿನ ಬದಲು ಸ್ವಲ್ಪ ಹಾಲನ್ನು ಬಳಸಿದರಾದರೆ ಚಪಾತಿಗೆ ಹೊಸದೊಂದು ರುಚಿ ಬರುತ್ತದೆ ಮತ್ತು ಅದು ಹೆಚ್ಚು ಮಿದುವಾಗುತ್ತದೆ. ಹಿಟ್ಟಿನೊಂದಿಗೆ ಸ್ವಲ್ಪ ಎಣ್ಣೆ ಸೇರಿಸಿಕೊಂಡರೂ ಅದಕ್ಕೆ ಹೊಸ ರುಚಿ ಬರುತ್ತದೆ. ಆದರೆ ಎಣ್ಣೆಯನ್ನು ಮೊದಲಿಗೇನೆ ಹಿಟ್ ಗೋಧಿ ಹಿಟ್ಟಿಗೆ ಸೇರಿಸಬೇಡಿರಿ. ನೀರಿನೊಂದಿಗೆ ಅದನ್ನು ಚೆನ್ನಾಗಿ ಬೆರೆಸಿದ ಮೇಲೆ ಸೇರಿಸಿರಿ. ಇಲ್ಲವಾದರೆ ಹಿಟ್ಟನ್ನು ಕಲಸುವ ಕೆಲಸ ಕಷ್ಟವಾದೀತು. ಬೆಳಗ್ಗೆ ಅವಸರದ ವೇಳೆಯಲ್ಲಿ ಚಪಾತಿ ಹಿಟ್ಟನ್ನು ನಾದಲು ನಿಮಗೆ ಸಮಯ ಸಿಗುವುದಿಲ್ಲವಾದರೆ ಮುಂಚಿನ ದಿವಸ ರಾತ್ರಿಯೇ ಅದನ್ನು ನೀರಿನೊಂದಿಗೆ ಬೆರೆಸಿ ಚೆನ್ನಾಗಿ ನಾದಿ ತಣ್ಣಗಿರೋ ಜಾಗದಲ್ಲಿ ಮುಚ್ಚಳ ಮುಚ್ಚಿ ಇರಿಸಬಹುದು. ಹಿಟ್ಟಿನಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನು ತೆಗೆದು ಚಪಾತಿ ಮಣೆಯ ಮೇಲಿರಿಸಿ ಲಟ್ಟಿಸಬೇಕು. ಹಿಟ್ಟು ಮತ್ತು ಲಟ್ಟಣಿಗೆಗಳಿಗೆ ಅಂಟಿಕೊಳ್ಳದಂತೆ ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಗೋಧಿ ಪುಡಿಯನ್ನು ಆಗಾಗ ಅವುಗಳ ಮೇಲೆ ಸವರಿಕೊಳ್ಳಬಹುದು. ಬಿಸಿಯಾಗಿರುವ ತವೆ ಇಲ್ಲವೇ ಕಾವಲಿಯ ಮೇಲೆ ಈ ಚಪಾತಿಗಳನ್ನು ಹಾಕಿ ಬೇಯಿಸಬೇಕು. ಎರಡೂ ಬದಿಗಳು ಬೆಂದ ಮೇಲೆ ಅವನ್ನು ಕೆಂಡದ ಮೇಲೆ ಹಿಡಿದರೆ ಅವು ಒರಟಾಗಿ ಉಬ್ಬಿಕೊಳ್ಳುತ್ತವೆ. ಹೀಗೆ ಉಬ್ಬಿ ಬರಲು ಹಿಟ್ಟನ್ನು ತಯಾರಿಸುವಾಗ ಅದನ್ನು ಚೆನ್ನಾಗಿ ನಾದಿರುವುದು ಅವಶ್ಯ. ಹೀಗೆ ಕೆಂಡದ ಮೇಲೆ ಹಿಡಿಯುವ ಬದಲು ತವೆಯ ಮೇಲಿರುವಾಗಲೇ ಅದನ್ನು ಒಂದು ಬಟ್ಟೆಯ ಚೂರಿನಿಂದ ಬೇರೆ ಬೇರೆ ಕಡೆಗಳಲ್ಲಿ ಒತ್ತಿದರಾದರೂ ಅದು ಮೇಲೆ ಉಬ್ಬೀತು. ಹೋಳಿಗೆಯ ತಯಾರಿಕೆ. ಬೇರೆ ಬೇರೆ ಬಗೆಯ ಹೂರಣಗಳನ್ನು ತಯಾರಿಸಿ ಅವುಗಳ ಉಂಡೆಗಳಿಗೆ ಮೈದಾ ಹಿಟ್ಟಿನ ಹೊದಿಕೆಯನ್ನು ಕೊಟ್ಟು ಆ ಉಂಡೆಗಳನ್ನು ಆಮೇಲೆ ಚಪಾತಿಯ ಹಾಗೆ ಲಟ್ಟಿಸಿ ತವೆಯ ಮೇಲೆ ಸುಟ್ಟು ಬೇಯಿಸಿದರಾದರೆ ರುಚಿ ರುಚಿಯಾದ ಹೋಳಿಗೆಗಳು ಸಿದ್ಧವಾಗುತ್ತವೆ. ಈ ರೀತಿ ಎಣ್ಣೆ ಹಾಕದೆ ತವೆಯ ಮೇಲೆ ಸುಟ್ಟು ಬೇಯಿಸಿದ ಹೋಳಿಗೆಗಳು ಹೆಚ್ಚು ದಿವಸ ಕೆಡದೆ ಉಳಿಯುತ್ತದೆ. ಹೋಳಿಗೆಗಳ ಹೊರ ಹೊದಿಕೆಯಾಗಿ ಬಳಸಲು ಎಲ್ಲಕ್ಕಿಂತಲೂ ಮೈದಾ ಹಿಟ್ಟೇ ಒಳ್ಳೆಯದು. ಇದನ್ನು ಜರಡೆ ಹಿಡಿದು ಸಾಕಷ್ಟು ಉಪ್ಪು ಹಾಕಿ ನೀರಿನಲ್ಲಿ ಚೆನ್ನಾಗಿ ನಾದಬೇಕು.
ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ತುಸು ತೆಳ್ಳಗಾಗಿರಬೇಕು. ಇದರೊಂದಿಗೆ ಸಾಕಷ್ಟು ಅಂದರೆ ಆರು ಟೀ ಚಮಚ ಎಣ್ಣೆಯನ್ನು ಸೇರಿಸಿಕೊಂಡಿರಾದರೆ ಆಮೇಲೆ ಹಿಟ್ಟನ್ನು ಹೂರಣದ ಸುತ್ತು ಸಮನಾಗಿ ಹರಡುವಂತೆ ಮಾಡುವ ಕೆಲಸ ಸುಲಭವಾಗುತ್ತದೆ. ನಾದಿನ ಮೇಲೆ ಹಿಟ್ಟನ್ನು ಸುಮಾರು ಒಂದು ಗಂಟೆಯಷ್ಟು ಹೊತ್ತು ಹಾಗೆಯೇ ಮುಚ್ಚಳ ಮುಚ್ಚಿ ಇರಿಸಬೇಕು. ಕನಕಕ್ಕೆ ಈ ರೀತಿ ಮೈದಾ ಹಿಟ್ಟನ್ನು ಮಾತ್ರವೇ ಬಳಸಿಕೊಳ್ಳುವ ಬದಲು ಅದರೊಂದಿಗೆ ಅಷ್ಟೇ ಪ್ರಮಾಣದಲ್ಲಿ ಸಣ್ಣ ರವೆಯನ್ನು ಸೇರಿಸಿಕೊಂಡರೆ ಇನ್ನೂ ಚೆನ್ನಾಗಿರುತ್ತದೆ. ಯಾಕೆಂದರೆ ಈ ರೀತಿಯ ಕನಕವನ್ನು ಹೆಚ್ಚು ತೆಳ್ಳಗಾಗಿ ಲಟ್ಟಿಸಲು ಬರುತ್ತದೆ. ಗೋಧಿ ಹಿಟ್ಟಿನಿಂದಲೂ ಹೋಳಿಗೆಯ ಕನಕವನ್ನು ತಯಾರಿಸಲು ಬರುತ್ತದೆ. ಆದರೆ ಅದರಿಂದ ತಯಾರಿಸಿದ ಹೊದಿಕೆ ಹೆಚ್ಚು ತೆಳ್ಳಗಾಗಲಾರದು. ಹಾಗಾಗಿ ಅಂತಹ ಹೋಳಿಗೆ ತಿನ್ನಲು ಸ್ವಲ್ಪ ಚಪ್ಪೆಯಾಗಿರುತ್ತದೆ.